ತ್ಯಾಗ ಬಲಿದಾನದ ಜೊತೆಗೆ ವಿಶ್ವ ಭ್ರಾತೃತ್ವ ಸಾರುವ ಪವಿತ್ರ ಬಕ್ರೀದ್ ಹಬ್ಬವನ್ನು ಕರಾವಳಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಮಂಗಳೂರು ನಗರದ ಬಾವುಟಗುಡ್ಡೆ ಮಸೀದಿಯಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದ ಮುಸಲ್ಮಾನ್ ಬಾಂಧವರು ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ಈ ಹಬ್ಬ ಆಚರಣೆ ಸಂದರ್ಭದಲ್ಲಿ ವಿಧಾನಸಭಾ ಸ್ಪೀಕರ್ UT Khader, ಪರಿಷತ್ ಸದಸ್ಯ ಐವನ್ ಡಿಸೋಜಾ ಭಾಗಿಯಾಗಿ ಮುಸಲ್ಮಾನ ಬಾಂಧವರಿಗೆ ಹಾಗೂ ನಾಡಿನ ಜನತೆಗೆ ಶುಭಾಶಯ ತಿಳಿಸಿದರು.
الله أكبر، الله أكبر. سمع الله
وحده لا شريك له، وأشهد أن سيدنا محمدا عبده ورسوله، أرسله بالهدى، ولله الحمد. الحمد لله الذي هدانا ولا تدع لنا باقيا. اللهم
السلام عليكم. ಅಸ್ಸಲಾಮು ಅಲೈಕುಮ್. ವಂದಿಸ್ತೇನೆ. ಅದೇ ರೀತಿ ನಮ್ಮ ಹೊಸ MLC ಆಗಿ ಆಯ್ಕೆಯಾದ ಐವನ್ ಡಿಸೋಜರಿಗೂ ನಾನು ಅವರನ್ನು ಸಹ ಅಭಿನಂದಿಸ್ತೇನೆ. ನಾವು ನಮ್ಮ ಈ ಈದ್ ಹಬ್ಬ ನಮ್ಮ ಇಸ್ಲಾಂನಲ್ಲಿ ಬಹಳ ಪ್ರಾಮುಖ್ಯವಾದ ಒಂದು.
ನಾಡಿನ ಸರ್ವ ಜನರಿಗೂ ಕೂಡ ಈದ್ ಹಬ್ಬದ ಶುಭಾಶಯ ಸಲ್ಲಿಸ್ತೇನೆ. ಪ್ರತಿಯೊಂದು ಹಬ್ಬದಕ್ಕೂ ಕೂಡ ಒಂದು ಸಂದೇಶ ಇದೆ. ಈದ್ ಹಬ್ಬದ ಸಂದೇಶವು ಅದು ಪ್ರಾಮಾಣಿಕತೆ, ತ್ಯಾಗ, ಬಲಿದಾನ ಮತ್ತು ಪ್ರೀತಿ. ಇದು ಬಹುಶಃ ಈದ್ ಹಬ್ಬದ ಸಂದೇಶವಾಗಿದ್ದುಕೊಂಡು, ಬಹುಶಃ ಈ ಒಂದು ಸಂದೇಶವು ನಮ್ಮ ಜೀವನದ ವ್ಯಕ್ತಿತ್ವದಲ್ಲಿ ಕೂಡ ಸೇರಿಸಿಕೊಂಡು ಅತ್ಯುತ್ತಮ ಸತ್ಪ್ರಜೆಯಾಗಿ ಬಾಳಿ, ಬಹುಶಃ ಒಂದು ಅತ್ಯುತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಈದ್ ಹಬ್ಬದ ಸಂದೇಶವು ಪೂರಕವಾಗಲಿದೆ. ಎಲ್ಲ ಧರ್ಮದ ಹಬ್ಬ ಸಂದೇಶವೂ ಕೂಡ ಸಹೋದರ ಪ್ರೀತಿ, ವಿಶ್ವಾಸ, ಜೊತೆಯಾಗಿ ಬಾಳುವಂಥದ್ದು. ಆದ ಕಾರಣ ಈದ್ ಹಬ್ಬದ ದಿವಸವೂ ಕೂಡ ಬಹುಶಃ ನಮ್ಮ ಹಬ್ಬವನ್ನು ಆಚರಿಸುವ ಜೊತೆಯಲ್ಲಿ ಸಮಾಜ ಸರ್ವ ಜನರು ಕೂಡ ಒಳಪಟ್ಟು ಒಂದು ಸಂತೋಷದಿಂದ ಈದ್ ಹಬ್ಬವನ್ನು ಆಚರಿಸುವಂಥ ವಾತಾವರಣ ಆಗಿದೆ. ಆದಾಗ ಪರಸ್ಪರ ನಮ್ಮ ಸಂಸ್ಕೃತಿಯನ್ನು ನಾವು ಹಂಚಿಕೊಂಡು, ಪರಸ್ಪರ ನಾವು ಅರ್ಥ ಮಾಡಿಕೊಂಡು, ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಹಬ್ಬದ ಎಲ್ಲ ಸಂದೇಶ ನಮಗೆ ಒಂದು ದೊಡ್ಡ ಮಟ್ಟದ ಒಂದು ಪೂರಕವಾದ ವಾತಾವರಣ ಇರಲಿ ಅಂತ ಹೇಳಿಕೊಳ್ತಾ, ಸರ್ವರಿಗೂ ನಮ್ಮ ಶುಭಾಶಯ ನಾನು ಇವತ್ತು ಸಲ್ಲಿಸಿ ಎಲ್ಲರ ಆಶೀರ್ವಾದ ಸಹಕಾರ ಬೇಡಿಕೊಂಡು ಮತ್ತೊಮ್ಮೆ ಸರ್ವರಿಗೂ ಕೂಡ ಈದ್ ಹಬ್ಬದ ಶುಭಾಶಯ ಸಲ್ಲಿಸ್ತೇನೆ.
ಪ್ರಪಂಚದಾದ್ಯಂತ ಇವತ್ತು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯದ ಎಲ್ಲ ಬಂಧುಗಳಿಗೆ ಬಕ್ರೀದ್ ಹಬ್ಬದ ಶುಭಾಶಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಕ್ರೀದ್ ಹಬ್ಬ ಅಂದರೆ ಶಾಂತಿ, ಸೌಹಾರ್ದತೆ ಮತ್ತು ಸಹೋದರತೆಗೆ ಒಂದು ಹೆಸರು. ತ್ಯಾಗ ಬಲಿದಾನಗಳ ಮೂಲಕ ಈ ಪ್ರಪಂಚವನ್ನು ನಾವು ಕಟ್ಟಿದ್ದೇವೆ. ಇವತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕುವುದು, ಎಲ್ಲರೂ ಒಗ್ಗಟ್ಟಿನಿಂದ ಸಮಾಜದಲ್ಲಿ ಒಬ್ಬರಿಂದೊಬ್ಬರು ಪರಸ್ಪರ ಪ್ರೀತಿ ಮಾಡುವಂಥದ್ದು ಬಕ್ರೀದ್ ಹಬ್ಬದ ಪ್ರಮುಖ ಉದ್ದೇಶ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಸಮಾಜದ ಎಲ್ಲ ಬಂಧುಗಳಿಗೆ, ಇದು ಬರೇ ಮುಸ್ಲಿಂ ಸಮುದಾಯಕ್ಕೆ ಹಬ್ಬ ಅಲ್ಲ, ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ನಾಗರಿಕರಿಗೂ ಈ ಒಂದು ಹಬ್ಬ ಒಂದು ಸಂದೇಶವನ್ನು ಕೊಡ್ತದೆ. ಎಲ್ಲರೂ ಒಗ್ಗಟ್ಟಾಗಿರಬೇಕು, ಶಾಂತಿ ಸೌಹಾರ್ದತೆಯಿಂದ ಇರಬೇಕು. ಸಹೋದರತ್ವವನ್ನು ನಾವು ಮೆಚ್ಚಿಕೊಂಡಾಗ ದೇಶದಲ್ಲಿ ಶಾಂತಿ ನೆಮ್ಮದಿ ಬರ್ತದೆ ಅಂತ ಹೇಳುವಂಥದ್ದು ಈ ಒಂದು ಹಬ್ಬದ ಉದ್ದೇಶ. ಪ್ರಪಂಚದಾದ್ಯಂತ ಬಕ್ರೀದ್ ಹಬ್ಬ ಆಚರಿಸುವ ಎಲ್ಲ ಬಂಧುಗಳಿಗೆ, ಅದರಲ್ಲಿಯೂ ದಕ್ಷಿಣ ಕನ್ನಡ ಮತ್ತು ಕರಾವಳಿ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಬಂಧುಗಳಿಗೆ ನಾನು ಮುಸ್ಲಿಂ ಸಮುದಾಯದವರಿಗೆ ಈದ್ ಮುಬಾರಕ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಹಬ್ಬದ ಮೂಲಕ ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದುವರಿಯೋಣ ಮತ್ತು ಅಣ್ಣ ತಮ್ಮಂದಿರು ಬದುಕೋಣ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಶುಭಾಶಯಗಳು.